ಇನ್ನು ಪ್ರಜ್ವಲ್ ರೇವಣ್ಣಗೆ ಮತ್ತೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ. ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಪರಪ್ಪನ ಅಗ್ರಹಾರ ಸೇರ್ಲಿದ್ದಾರೆ ಪ್ರಜ್ವಲ್. ಪೊಲೀಸ್ ಕಸ್ಟಡಿ ಮುಗಿದಿತ್ತು. ಈ ಹಿನ್ನೆಲೆ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಅವರನ್ನ ಹಾಜರುಪಡಿಸಿತ್ತು ಎಸ್ಐಟಿ. ಈಗ ಮತ್ತೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ವಹಿಸಿ ಕೋರ್ಟ್ ಆದೇಶ ಕೊಟ್ಟಿದೆ. ಮತ್ತೊಂದು ಅತ್ಯಾಚಾರ ಕೇಸ್ನಲ್ಲಿ ವಶಕ್ಕೆ ಪಡೆಯೋದಕ್ಕೂ ಎಸ್ಐಟಿ ಚಿಂತನೆ ನಡೆಸಿದೆ. ನಾಳೆ ಮತ್ತೊಂದು ಪ್ರಕರಣದಲ್ಲಿ ಬಾಡಿ ವಾರೆಂಟ್ ಪಡೆಯಲು ಪ್ಲಾನ್. ಒಟ್ಟು ಮೂರು ಪ್ರಕರಣಗಳು ದಾಖಲಾಗಿರೋದು ಪ್ರಜ್ವಲ್ ವಿರುದ್ಧ. ಒಂದನೇ ಪ್ರಕರಣದಲ್ಲಿ ಕಸ್ಟಡಿಯಲ್ಲಿದ್ರು, ಈಗ ನ್ಯಾಯಾಂಗ ಬಂಧನಕ್ಕೊಳಪಟ್ಟಿತ್ತು. ಈಗ ಪೊಲೀಸ್ ಕಸ್ಟಡಿ ಮುಗಿದ ಹಿನ್ನೆಲೆ ಕೋರ್ಟ್ಗೆ ಹಾಜರುಪಡಿಸಿದಾಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಇನ್ನು ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಕೋರ್ಟ್ನಲ್ಲಿ ಮನವಿ ಮಾಡಿ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಮುಂದಾಗ್ತಾ ಇದೆ. ಮತ್ತೊಂದು ಪ್ರಕರಣದಲ್ಲಿ ಬಾಡಿ ವಾರೆಂಟ್ ಪಡೆಯಲು ಪ್ಲಾನ್. ಮತ್ತೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ವಹಿಸಿದೆ ಕೋರ್ಟ್. ಹೀಗಾಗಿ ಇದು ಒಂದನೇ ಪ್ರಕರಣದಲ್ಲಿ. ಈಗ ಮತ್ತೊಂದು ಪ್ರಕರಣದಲ್ಲಿ ಬಾಡಿ ವಾರೆಂಟ್ ಪಡೆಯೋದಕ್ಕೆ ಎಸ್ಐಟಿ ಪ್ಲಾನಿಂಗ್ ನಡೆಸಿದ್ದು. ನಾಳೆ ಕೋರ್ಟ್ನಲ್ಲಿ ಬಗ್ಗೆ ಮನವಿ ಮಾಡಿ ವಶಕ್ಕೆ ಪಡೆಯಲಿದೆ ಎಸ್ಐಟಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗೇನು ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ಈಗ ಮತ್ತೊಂದು ಪ್ರಕರಣದ ಕಥೆ ಏನು? ಈಗ ಬಾಡಿ ವಾರೆಂಟ್ ಪಡಿತಾರೆ ಎಸ್ಐಟಿ ಅಂತ ಒಂದು ಪ್ಲಾನಿಂಗ್ ನಡೆಸ್ತಾ ಇದೆ ಅಂತಂದ್ರೆ ಏನಾಗುತ್ತೆ ಕಾನೂನಾತ್ಮಕವಾಗಿ?
ಪ್ರತಿಮಾ, ಈಗೇನು ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿರುವಂತದ್ದು. ಒಂದು ಹೊಳೆನರಸೀಪುರದಲ್ಲಿ, ಎರಡು ಸಿಐಡಿ ಸೈಬರ್ ಸೆಲ್ ನಲ್ಲಿ ದಾಖಲಾಗಿರುವಂತಹ ಪ್ರಕರಣ. ಮೊದಲು ವಿದೇಶದಿಂದ ಬಂದಂತ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಿದಂತ ಪೊಲೀಸರು ಹೊಳೆನರಸೀಪುರ ಪ್ರಕರಣದಲ್ಲಿ ಅವ್ರನ್ನ ಅರೆಸ್ಟ್ ತೋರಿಸಿ ಆ ವಿಚಾರಣೆಗೆ ಅಂದ್ರೆ ನ್ಯಾಯಾಲಯದಿಂದ ಅವ್ರ ಕಸ್ಟಡಿಯನ್ನು ಪಡೆದು ವಿಚಾರಣೆಗೆ ಒಳಪಡಿಸಿದ್ರು. ಅದಾದ ನಂತರ ಮತ್ತೆ ಜೆ ಅವರು ಪರಪ್ಪನಗ್ರಹಕ್ಕೆ ಕಳಿಸಿ ಅಲ್ಲಿ ಕಳೆದ ವಾರ ವಿಚಾರಣೆಗೆ ಮತ್ತೆ ಕಸ್ಟಡಿ ಬೇಕು ಅಂತ ಹೇಳಿ ಎರಡನೇ ಪ್ರಕರಣದಲ್ಲಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಇವತ್ತಿಗೆ ಎರಡನೇ ಪ್ರಕರಣದ ವಿಚಾರಣೆ ಮುಕ್ತಾಯ ಆಗಿರುವಂತದ್ದು. ಮೂರನೇ ಪ್ರಕರಣ ಸಿಐಡಿ ಸೈಬರ್ ಸೆಲ್ ನಲ್ಲಿ ದಾಖಲಾಗಿರುವಂತಹ ಎರಡನೇ ಪ್ರಕರಣ ಏನಿದೆ, ಆ ಒಂದು ಪ್ರಕರಣದಲ್ಲಿ ಮತ್ತೆ ತನಿಖೆಯನ್ನ ಮಾಡ್ಬೇಕಂತ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ತಮ್ಮ ವಶಕ್ಕೆ ಬೇಕು ಅಂತೇಳಿ ಇವತ್ತು ಅರ್ಜಿಯನ್ನ ಹಾಕಿದ್ದಾರೆ. ಕೋರ್ಟ್ನ ಮುಂದೆ ಆರೋಪಿ ಪ್ರೊಡ್ಯೂಸರ್ ಅಂದ್ರೆ ಪ್ರೆಸೆಂಟ್ ಇದ್ದ ಸಂದರ್ಭದಲ್ಲಿ ಅರ್ಜಿಯನ್ನ ಹಾಕಲಾಗಿರುವಂತದ್ದು. ಮತ್ತೆ ಆ ಅರ್ಜಿಯ ವಿಚಾರಣೆ ನಾಳೆ ಮುಕ್ತಾಯ ಆಗಿ ಯಾಕೆ ಬೇಕು ಏನು ಅನ್ನುವಂಥದ್ದನ್ನ ಕೋರ್ಟ್ ಒಂದಷ್ಟು ವಿಚಾರಣೆಯನ್ನ ನಡೆಸಿ ನಾಳೆ ಆದೇಶವನ್ನ ಮಾಡ್ತಾ, ಹಾಗಾಗಿ ನಾಳೆ ಮತ್ತೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ವಶಕ್ಕೆ ಪಡ್ಕೊಳ್ಳಿಕ್ಕೆ ಎಸ್ ಐ ಟಿ ಒಂದು ತಯಾರಿಯನ್ನ ಮಾಡಿರುವಂತದ್ದು. ಅಂದ್ರೆ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅಷ್ಟೆಲ್ಲಾ ಪ್ರಕರಣಗಳಲ್ಲಿಯೂ ಕೂಡ ತನಿಖೆ ಮಾಡ್ಬೇಕಂತ ಅನಿವಾರ್ಯತೆ ಎಸ್ ಐ ಟಿಗೆ ಇರುವಂತದ್ದು. ಮತ್ತೆ ಒಂದು ಪ್ರಕರಣದಲ್ಲಿ ಹದಿನೈದು ದಿನಗಳ ಕಾಲ ಪೊಲೀಸರು ತಮ್ಮ ವಶದಲ್ಲಿಟ್ಟು ಇಟ್ಕೊಂಡು ತನಿಖೆಯನ್ನ ಮಾಡ್ಲಿಕ್ಕೆ ಅವಕಾಶಗಳಿರುವಂತದ್ದು. ಹಾಗಾಗಿ ಈವರೆಗೆ ದಾಖಲಾಗಿರುವಂತಹ ಎಲ್ಲಾ ಪ್ರಕರಣಗಳ ತನಿಖೆಯನ್ನ ಮಾಡ್ಲಿಕ್ಕೆ ಅಧಿಕಾರಿಗಳು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿರುವಂತದ್ದು. ಒಟ್ಟು ಮೂರು ಪ್ರಕರಣ ಅತ್ಯಾಚಾರ ಪ್ರಕರಣ ಅವ್ರ ಮೇಲೆ ಆಗಿರೋದ್ರ ಆಗಿರೋದ್ರಲ್ಲಿ ಎರಡು ಪ್ರಕರಣದ ವಿಚಾರಣೆ ಮುಕ್ತಾಯ ಆಗಿದೆ. ಇನ್ನೊಂದು ಪ್ರಕರಣದ ವಿಚಾರಣೆಗಾಗಿ ನಾಳೆ ತಮ್ಮ ಅಂದ್ರೆ ತಮ್ಮ ವಶಕ್ಕೆ ಪಡ್ಕೊಳ್ಳಿಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಾಳೆ ವಿಚಾರಣೆ ನಡೆಸಿ ಕೋರ್ಟ್ ಆದೇಶವನ್ನು ಮಾಡುವಂತ ಸಾಧ್ಯತೆಗಳಿರುವಂತಹದ್ದು. Pratima.
Thank you thank you Ramesh ತಮ್ಮೆಲ್ಲ ಮಾಹಿತಿಗೆ.
ಮತ್ತೊಂದು ಅತ್ಯಾಚಾರ ಕೇಸ್ನಲ್ಲೂ ಕೂಡ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಚಿಂತನೆಯನ್ನು ನಡೆಸಿದೆ. ಈಗ ಮೊದಲನೇ ಪ್ರಕರಣದಲ್ಲಿ ಮತ್ತೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೊಳಪಟ್ಟಿದ್ದಾರೆ ಪ್ರಜ್ವಲ್. ಈ ಮಧ್ಯೆ ಮತ್ತೊಂದು ಪ್ರಕರಣದಲ್ಲಿ ಈಗ ಎಸ್ಐಟಿ ಬಾಡಿ ವಾರೆಂಟ್ ಪಡೆದು ವಶಕ್ಕೆ ಪಡೆಯುವುದಕ್ಕೆ ಪ್ಲಾನಿಂಗ್ ಅನ್ನು ನಡೆಸಿರುವಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.